ಏನಾಗಿ
ಬುಲ ಅದು ಎತ್ತದ ಬುಲ.
ಸರ್ ನಿಮ್ಮ ಹೆಸರು?
ವಿಜೇಂದ್ರ, ಹೊಸಳ್ಳಿ, ಮಂಡ್ಯ.
ವಿಜಯೇಂದ್ರ. ಯಾವ ಊರು? ಮಂಡ್ಯ ಹೊಸಳ್ಳಿ.
ಮಂಡ್ಯ
ಸರ್ ನಿಮ್ಮ ಎಷ್ಟು ಜೊತೆ ಎತ್ಕೊಳ್ಳೋವಿಲ್ಲ?
ಸರ್, ನಮ್ದು ಎರಡು ಜೊತೆ ಇದೆ.
ಎರಡು ಜೊತೆ. ಅಂದರೆ ಈ ಚಪ್ರದಲ್ಲಿ ತುಂಬ ಎತ್ತುಗಳಿದ್ದಾವೆ, ಅವೆಲ್ಲ ಸ್ನೇಹಿತರದು.
ಇದು ಸ್ನೇಹಿತರು ಸರ್, ಅವೆಲ್ಲ ಹಾಂ, ಅವೆಲ್ಲ ಸ್ನೇಹಿತರು. ಒಳ್ಳೆ ಹೃದಯಣ ಅಂದ್ಬಿಟ್ಟು ಸೇರ್ತಾಣ ನಮ್ಮ ಇವನ್ ಜೊತೆ ಇನ್ನೊಂದು ಆರಲ್ಲಿ ಹಸ್ಗಳು ವಾಕೋದು
ನಿಮ್ಮವು ಯಾವ್ಯಾವು ವಾಕ್ ಹೋಗಿದ್ದಾವೆ? ಅಂದರೆ ಎಲ್ಲ ಎತ್ತುಗಳದ್ದು ಕಂಪ್ಲೀಟ್ ಡೀಟೇಲ್ಸ್ ಕೊಡಿ.
ಸರ್. ಇವು ಎರಡಲ್ಲು.
ಏನು ಬೆಲೆ ಆಗವೆ?
ಇವು ನಮಗೆ 5.80 ಆಗಿದೆ. 5.80.
5,80,000. ಈಗ ಏನೆಲ್ಲ ಆಗವೆ?
ಎರಡಲ್ಲ ಸರ್.
ಎರಡಲ್ಲಿ. ತುಂಬ ಒಳ್ಳೆ ಸೈಜ್ ಇದ್ದಾವೆ.
ಹಾಂ ಸರ್, ಇದೆ.
ಅಂದರೆ ಕಾಂಪಿಟೇಷನ್ಗೆಲ್ಲ ಹಾಕಿದ್ದೀರಾ?
ಹಾಂ, ಹಾಕಿದ್ವಿ ಸರ್. ಆಲೇ ಒಂದು 4-5 ಪ್ರೈಸ್ ಮಾಡಿದ್ವಿ
4-5 ಪ್ರೈಸ್. ಯಾವ್ಯಾವ ಜಾತ್ರೆ ಮಾಡಿದ್ದೀರಾ?
ಸರ್. ಫಸ್ಟು ಸ್ಟಾರ್ಟಿಂಗ್ ಸುತ್ತೂರು, ಅಲ್ಲಿ ಫಸ್ಟ್ ಆಗಿದೆ.
ಸುತ್ತೂರಲ್ಲಿ.
ಆಮೇಲೆ ಮಂಡ್ಯ ಸಾತ್ನೂರಲ್ಲಿ ಮೂರನೇದಾಗಿದೆ.
ಮೂರನೇದು
ಆಮೇಲೆ ಬಂಡೂರ್ಗೆ ಹಾಕಿದ್ದು, ಅಲ್ಲಿ ಫಸ್ಟ್ ಆಗಿದೆ.
Bandur ಜಾತ್ರೆ,
ಹಾಂ, ಆಮೇಲೆ ನೆಕ್ಸ್ಟು ಬನ್ನೂರ್ಗೆ ಹಾಕಿದ್ದು, ಅಲ್ಲಿ ಒಂದೇ ಸಮ ಇತ್ತು, ಒಂದೊಂದು ಗ್ರಾಮ್ ಚಿನ್ನ ಕೊಟ್ಟು.
ಬನ್ನೂರು. ಅಂದರೆ ಎಲ್ಲ ಬೆಸ್ಟ್ ಆಫ್ 5 ಆ ಥರ ಇರುತ್ತೆ
ಹಾಂ, ಎಲ್ಲ ಕ್ಯಾಟಗರಿ ಒಂದೇ. ಹಾಂ, ಎಲ್ಲ ಒಂದೇ ಸಮ. ಆಮೇಲೆ ಮೈಸೂರಿಗೆ ಹಾಕಿದ್ದು, ಅಲ್ಲೂ ಪ್ರೈಸ್.
ಮೈಸೂರಲ್ಲಿ. ಸೊ ಈಗ ಬೇಬಿ ಜಾತ್ರೆಯಲ್ಲಿ ನೆಕ್ಸ್ಟ್ ಯಾವ ಜಾತ್ರೆ ಮಾಡ್ತೀರಾ?
ನೆಕ್ಸ್ಟು ಸಿ ಹಳ್ಳಿ ಸರ್, ಕೊನೆ ಲಾಸ್ಟ್.
ಸಿ ಹಳ್ಳಿ ಮಾಡ್ತೀರಾ? ಅಂದರೆ ಈ ಜಾತ್ರೆ ತುಂಬ ಚೆನ್ನಾಗಿ ಸೇರುತ್ತೆ.
ಹೌದು,
ಸೊ ಹಾಗೆ ಇಲ್ಲಿ ಇವು ಇಲ್ಲೂ ಕೂಡ ಇಲ್ಲೆಲ್ಲ ಸೆಲೆಕ್ಷನ್ ಎತ್ತುಗಳು.
ಒಳ್ಳೆ ಸೆಲೆಕ್ಷನ್ ಎತ್ಕೊಳ್ಳಿ ಜಾಸ್ತಿ ಹೆವಿ ಬಂದಿವೆ ಸರ್. ಕರ್ನಾಟಕದಲ್ಲಿ ಇರೋ ಎಲ್ಲ ಎತ್ಗಳು ಬಂದಿವೆ ಜಾತ್ರೆಗೆ.
ಅಂದರೆ ಕರ್ನಾಟಕ ಪೂರ್ತಿ ಎಷ್ಟು ಪೇರ್ ಇರ್ತವೆ ಎಲ್ಲ,
ಎಷ್ಟಿದೆ ಎಲ್ಲ ಒಳ್ಳೆ ಎತ್ತು ಅಂತ ಅನ್ಸ್ಕೊಂಡು ಎಲ್ಲ ಬಂದಿದೆ.
ಅಂದರೆ ಇಲ್ಲಿ ಆ ಥರ ಜಾತ್ರೆ ನಡೆಸ್ತಾರೆ.
ಆ ಥರ ನಡೀತು
ಸೊ ಈ ಎತ್ತುಗಳಿಗೆ ಏನೇನು ಮೇವು ಕೊಡ್ತೀರಾ?
ಸರ್. ಇವಕ್ಕೆಲ್ಲ ಬೆಣ್ಣೆ ಕೊಡ್ತೀವಿ ಒಂದು ಟೈಮು, ಒಂದು ಟೈಮ್ ಹಾಲು ಒಂದು ಟೈಮ್ ಕೊಡ್ತೀವಿ, ಒಂದೊಂದು ಟೈಮು ಮೊಸರು ಮತ್ತು ಮುದ್ದೆ ಕೊಡ್ತೀವಿ. ಆಮೇಲೆ ಮಾಮೂಲಿ ರವೆ ಬುಸ ಎಲೆ ಬುಸ ತಿಂಡಿ ಕೊಡ್ತೀವಿ.
ಮೊಸರು ಮತ್ತು ಮುದ್ದೆ. ಹುಲ್ಲಲ್ಲಿ ಯಾವ ಎತ್ತು ಕೊಡ್ತೀರಾ?
ಹುಲ್ಲ ಒಣಗ್ಬಿಟ್ರೆ ಏನೂ ಕೊಡಲ್ಲ ಸರ್, ಏನು ಕೊಡಲ್ಲ.
ಹಸಿ ಮೇವೆಲ್ಲ ಏನು ಕೊಡಲ್ಲ. ಅಂದರೆ ಹಸಿ ಮೇವು ಕೊಟ್ಟರೆ ಸ್ವಲ್ಪ ಬಣ್ಣ ಕೆಡುತ್ತೆ ಅಂತಾರೆ.
ಬಣ್ಣ ಕೆಡುತ್ತೆ ಅಂದ್ಬಿಟ್ಟು ಈ ಟೈಮ್ ಚಳಿ ಅಲ್ವಾ, ಆ ಟೈಮ್ ಕೊಡಲ್ಲ
ಸರ್ ಇವರೆಲ್ಲ ಕೆಲಸ ಎಲ್ಲ ಮಾಡ್ತೀರಾ?
ಕೆಲಸನ ಸರ್. ನಾವು ಇದು ಯಾವುದಕ್ಕೂ ಮಾಡಿಲ್ಲ, ಮಾಡೋರು ಮಾಡ್ತಾರೆ, ನಾವು ಮಾಡಿಲ್ಲ ಸರ್.
ಅಂದರೆ ನೀವೇನು ಕೆಲಸ ಮಾಡಲ್ಲ.
ನಾವೇನು ಮಾಡಿಲ್ಲ ಸರ್.
ಎಲ್ಲಿ ತಂದದ್ದು ಸರ್ ನೀವು?
ಸರ್ ಇದು ಬಿಡದಿ ಹತ್ರ ತಗೊಂಡಿದ್ದು ಸರ್.
ಬಿಡದಿ ಹತ್ರ.
ಬಿಡದಿ ಹತ್ರ
ಸರ್ ಈಗ ನೀವು ಇದು ಸೇಲ್ ಮಾಡೋ ಐಡಿಯಾ ಏನಾರು ಇದೆಯಾ?
ಬಂದರೆ ಕೊಡ್ತೀವಿ, ಇಲ್ಲಾಂದ್ರೆ ಮಡಿಕೊಳ್ಳಿ.
ಬಂದರೆ ಕೊಡ್ತೀರಾ?
ಬಂದರೆ ಕೊಡ್ತೀವಿ, ಕೇಳಿದ್ರೆ ಕೊಡ್ತೀವಿ, ಇಲ್ಲ ಅಂದರೆ ಮನೆ ಹತ್ರ.
ಮನೆ ಹತ್ರ ಇರ್ತವೆ. ಅಂದರೆ ಈಗ ಮನೆ ಹತ್ರ ಕೂಡ ಒಂದು ಜೊತೆ ಎರಡು ಜೊತೆ ಇರ್ತವೆ,
ಹಾಂ, ಎರಡು ಒಂದು ಜೊತೆ ಒಂಟಿ ಆದ್ರೆ ಇದ್ದೇ ಇರ್ತದೆ, ವರ್ಷ ಪೂರ್ತಿ ಕಾಲ ಇದ್ದೇ ಇರ್ತದೆ.
ವರ್ಷ ಪೂರ್ತಿ ಇದ್ದೇ ಇರುತ್ತೆ. ಇಲ್ಲ ಸೇಲ್ ಮಾಡೋರು ಕೂಡ ಪುನಃ ತರ್ತೀರಾ?
ತಿರ್ಗಾ ತರ್ತೀವಿ.
ಸರ್ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
9964037799 99.
9964037799. ಸರ್ ಹಾಗೆ ಬೇರೆ ಎತ್ತುಗಳ್ದು ಹೇಳಿ ಬನ್ನಿ. ಏನು ಎಲ್ಲಿ ಅಲ್ಲೋ ಏಜ್ ಅದರಲ್ಲಿ ನೋಡಿ ಸ್ನೇಹಿತರೆ, ಇವು ಮಂಡ್ಯದವು ಎತ್ತುಗಳು ಇವು. ಮಧ್ಯೆ ಬನ್ನಿ ಅಣ್ಣ ಸ್ವಲ್ಪ. ಅಣ್ಣ ಇವೇನಾಗವೆ?
ಸರ್ ಇವು 4.20 ಆಗಿದೆ.
4.20. ಅಂದರೆ ಅಲ್ಲು ಕಡೆ ಅಲ್ಲು.
ಅಲ್ಲಿ ಕಡೆ ಸರ್, ಕಡೆ.
ಇವು ಕೂಡ ಕಾಂಪಿಟೇಷನ್ ಬಿಡ್ತೀರಿ.
ಹಾಂ, ಇವು ಕಾಂಪಿಟೇಷನ್
ಇವೇ ಯಾರ್ದು?
ಸರ್. ಇದು ಗುಡ್ಡೆ ಹೊಸಳ್ಳಿ ತೀರ್ಥಣ್ಣ ಅಂದ್ಬಿಟ್ಟು
ಗುಡ್ಡೆ ಹೊಸಳ್ಳಿ ತೀರ್ಥಣ್ಣ ಅಂತ.
ಅವ್ರದ್ದು ಸರ್.
ಇವಕ್ಕೂ ಎಲ್ಲ ಮೇವು ಸೇಮ್ ಕೊಡ್ತಾರೆ, ಎಲ್ಲ ಸೇಮ್ ಇರುತ್ತೆ.
ಸೇಮ್ ಸರ್ ಇದಕ್ಕೆ. ಆದರೆ ಇವರು ಬೆಣ್ಣೆ ಕೊಡ್ತಾರೆ ಏನೋ ಗೊತ್ತಿಲ್ಲ, ಹಾಲ್ಗಿಲ್ ಕೊಡ್ತಾರೆ ಇವರು.
ಹಾಲು ಕೊಡ್ತಾರೆ. ಅಂದರೆ ಅವಕ್ಕೆ ಕಂಪೇರ್ ಮಾಡಿದ್ರೆ ಇವಕ್ಕೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಕೊಡ್ತಾರೆ, ತಿಂಡಿ ಜಾಸ್ತಿ.
ಕ್ವಾಲಿಟಿ ಕಮ್ಮಿ ಮಾಡ್ತಾರೆ, ಒಂದು ಸ್ವಲ್ಪ ತಿಂಡಿ ಜಾಸ್ತಿ ಕೊಡ್ತಾರೆ ಇವಕ್ಕೆ. ಅವು ತಿಂಡಿ ಕಮ್ಮಿ, ಕೈ ತಿಂಡಿಗಳು ಜಾಸ್ತಿ ಅವಕ್ಕೆ.
ಇವಕ್ಕೆ ತಿಂಡಿ ಜಾಸ್ತಿ.
ಬೆಣ್ಣೆ, ಹಾಲು, ಮೊಸರು ಅವೆಲ್ಲ ಜಾಸ್ತಿ.
ಅಂದರೆ ಅವೆಲ್ಲ ಈಗ ಎರಡಲ್ಲು.
ಎರಡಲ್ಲಿ.
ಸೊ ಇವೆಲ್ಲ ಏಜ್ ಆಗಿರೋ ಎತ್ತಾಗಿರಿಂದ ತಿಂಡಿ ಜಾಸ್ತಿ ಕೊಡ್ತಾರೆ.
ಹಾಂ, ಏಜ್ ಆಗಿರೋದು, ಏಜ್ ಆಗಿರೋದು.
ಇವಕ್ಕೆ ಬನ್ನಿ ಅಣ್ಣ. ನೋಡಿ ಸ್ನೇಹಿತರೆ, ಇವು ಆನೆ ಸೈಜ್ ಇದ್ದಾವೆ ಎತ್ತು. ಅಂದರೆ ಆನೆ ಅಂತಲ್ಲ, ಆ ಸೈಜ್ ಇದ್ದಾವೆ ಎತ್ತುಗಳಲ್ಲಿ.
ಏ ಬಪ್ಪ ಹೇಳಪ್ಪ.
ಅಣ್ಣ ಇವ್ಯಾರವು?
ಸರ್ ಒಳ್ಳು ರವಿ ಅಣ್ಣ ಅಂದ್ಬಿಟ್ಟು
ಒಳಲು ರವಿ ಅಣ್ಣ ಅಂತ. ಏನು ಏಜ್ ಆಗವಣ್ಣ ಇವು?
ಸರ್. ಇವು ಕಡೆನೆ
ಕಡೆಯಲ್ಲು. ಬೆಲೆ ಅಣ್ಣ?
ಸರ್. ಇವು 4.80 ಹೇಳ್ತದೆ.
4.80. ಇವು ಕೂಡ ಕಾಂಪಿಟೇಷನ್ ಎಲ್ಲ ಮಾಡಿರೋವು.
ಕಾಂಪಿಟೇಷನ್ಗೆ ಬಿಟ್ಟಿರೋ ಸರ್. ಇವು ಸುಮಾರು ಪ್ರೈಸ್ ಮಾಡ್ಕೊಂಡ್ಬಂದು ಮೆರೆದಿರುತ್ತೆ ಇವೆಲ್ಲ, ಹೆಸರು ಮಾಡಿರೋ ಎತ್ತೆ ಇವೆಲ್ಲ.
ಇವೆಲ್ಲ ಹೆಸರು ಮಾಡಿರೋ ಎತ್ತು. ಅಂದರೆ ಈ ಜಾತ್ರೆಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಎತ್ತುಗಳು ಕೂಡ ಬಂದಿರ್ತವೆ ಇಲ್ಲಿಗೆ ಬರೋದು.
ಹಾಂ, ಎಲ್ಲ ಹೆಸರು ಮಾಡಿರುತ್ತೆ, ನೇಮಲ್ಲಿರೋ ಎತ್ಗಳೇ ಬಂದಿರೋ
ಅಂದರೆ ಇಲ್ಲೆಲ್ಲ ಫೆಸಿಲಿಟಿಗಳೆಲ್ಲ ಹೇಗಿದೆ?
ಸರ್. ಚೆನ್ನಾಗಿದೆ. ಒಂದು ಸ್ವಲ್ಪ ಈಗ ನೀರಿಗೆ ಒಂದು ಸ್ವಲ್ಪ ತೊಂದರೆ ಆಗಿದೆ. ನೆನ್ನೆ ಎಲ್ಲ ಚೆನ್ನಾಗಿತ್ತು, ಇವತ್ತೆಲ್ಲ ನೀರಿಗೆ ತೊಂದರೆ ಆಗ್ಬಿಟ್ಟಿದೆ.
ಅಂದರೆ ಇವತ್ತೊಂದಿನ ನೀರಿಗೆ ತೊಂದರೆ ಆಗಿದೆ ಸ್ವಲ್ಪ ಅಷ್ಟೇ, ಅದು ಬಿಟ್ಟು ಇನ್ನೆಲ್ಲ ಚೆನ್ನಾಗಿದೆ, ಲೈಟು ಎಲ್ಲ.
ಹಾಂ, ಇವತ್ತೆಲ್ಲ ಹಾಂ ಚೆನ್ನಾಗಿದೆ, ನೀರೆಲ್ಲ ಚೆನ್ನಾಗಿದೆ. ಅವ್ರು ಗಮನಿಸಿ ತಿಳಿಸ್ಬೇಕು ಸರ್ ಈಗ MLA ಗಮನಿಸಿ.
ಅಂದರೆ ನೀರು ಸ್ವಲ್ಪ ಕೊರತೆ ಆಗಿದೆ ಇವತ್ತು.
ನೀರು ತೊಂದರೆ ಆಗ್ಬಿಟ್ಟೆ ಸರ್, ಬೆಳಿಗ್ಗೆಯಿಂದಲೂ ತೊಂದರೆ ಆಗಿದೆ. ಈ ಸೈಡೆಲ್ಲ ಹೆಂಗ ಗೊತ್ತಿಲ್ಲ, ಆ ಸೈಡೆಲ್ಲ ಇದ್ರು ಇರ್ಬೋದು, ಈ ಸೈಡೆಲ್ಲ ಫುಲ್ ತೊಂದರೆ ಆಗಿದೆ.
ಇದು ಯಾವ ರೋಡು, ಯಾವ ಊರಿಗೆ ಹೋಗೋ ರೋಡ್ ಇದು?
ತಿರುಪತಿ ಹೋಗ್ರು.
ಚಿನ್ಕುಳ್ಳಿಗೆ ಹೋಗೋ ರೋಡಲ್ಲಿ. ನೋಡಿ ಸ್ನೇಹಿತರೆ, ಇವೆಲ್ಲ ಹೆಸರು ಮಾಡಿರೋ ಎತ್ತುಗಳೇ. ಈ ಜಾತ್ರೆಯಲ್ಲಿ ಎಲ್ಲ ಎತ್ತುಗಳು ಕೂಡ ಪಾರ್ಟಿಸಿಪೇಟ್ ಮಾಡೇ ಮಾಡಿರ್ತವೆ. ಯಾಕೆಂದರೆ ಇದು ಅಂಥ ದೊಡ್ಡ ಜಾತ್ರೆ, ಇದು ತುಂಬ ಚೆನ್ನಾಗಿ ನಡೆಸ್ತಾರೆ.
ಅಣ್ಣ ಜನ
ಹಾಂ, ನಿಮ್ಮ ಹೆಸರು?
ಕೃಷ್ಣ ಅಂದ್ಬಿಟ್ಟು, ಕೃಷ್ಣ ಅಂದ್ಬಿಟ್ಟು ಬೆಟ್ಟಳ್ಳಿ, ಅರಕೆರೆ ಬೆಟ್ಟಳ್ಳಿ.
ಜೋರಾಗಿ ಹೇಳೋಣ. ಕೃಷ್ಣ ಅಂತ. ಯಾವ ಊರು? ಬೆಟ್ಟಳ್ಳಿ. ಈ ಬನ್ನಳ್ಳಿ ಬೆಟ್ಟಳ್ಳಿ ಇದೆಯಲ್ಲ ಅದು.
ಹಾಂ, ಬನ್ನಳ್ಳಿ ಬೆಟ್ಟಳ್ಳಿ.
ಅಣ್ಣ, ಇವು ಎತ್ತ ಹಸುಗಳು ಇವು?
ಹಸುಗಳು, ಹೆಣ್ಣು ಹಸುಗಳು.
ಹೆಣ್ಣು ಹಸುಗಳು. ಏನು ವಯಸ್ಸಾಗವೆ?
ವಯಸ್ಸು ಇವತ್ತೆಲ್ಲ ಇವು 2.5 ವರ್ಷ, 3 ವರ್ಷ.
ಅಂದರೆ ಅಲ್ಲು ಅಲ್ಲು
ಅಲ್ಲಿ ಎರಡು ಅಲ್ಲಿ
ಎರಡಲ್ಲಿ
ಎರಡಲ್ಲಿ ಈಗ.
ಈಗ ಬಿದ್ದೈತೆ ಅಲ್ಲೂ.
ಇವು ಅಣ್ಣ ಎಲ್ಲಿ ತಂದದ್ದು ನೀವು?
ನಾವೇ 120
ಇವ್ರದೇ, ಇವರೇ
ಕೂಟ ಮಾಡಿದ್ದೀರಾ?
ಮಾಡಿದ್ವಿ.
ಕೂಟ, ಇವ್ರ ಕೂಟ, ಅವ್ರ ಕೂಟ.
ನೀವೇ ಕೂಟ ಮಾಡಿರೋದು? ಏನು ಎಲ್ಲೆಲ್ಲಿ ತಂದ್ರಿ ಅಣ್ಣ ಇದು? ಇದು ಬಲಗಡೆ ಎತ್ತು ಎಲ್ಲಿ ತಂದ್ರಿ?
ಇದು ನಮ್ಮ ಸ್ನೇಹಿತನ ತಗೊಂಡಿದ್ದೆ ಮಾಗಡಿ ಹತ್ರ, ಜೊತೆ ತಗೊಂಡಿದ್ದೆ.
ಮಾಗಡಿ ಹತ್ರ,
ಇದನ್ನು ಒಂಟಿಗೆ ಕಳ್ಕೊಂಡೆ. ಅದು ಇಲ್ಲೇ KR ಪೇಟೆ ಇತ್ತು ಒಂದು
KR ಪೇಟೆ ಹತ್ರ. ಎಷ್ಟು ಬಿತ್ತು ಜೊತೆ ನಿಮಗೆ?
ಸರ್. ಇದನ್ನು ನಮ್ಮ ಹುಡುಗನ ಹತ್ರನೇ ತಗೊಂಡೆ. ಅಂದರೆ ನಮ್ಮ ಹುಡುಗನ ತಗೊಂಡಿರೋದ್ರಿಂದ ಸ್ವಲ್ಪ ಕಮ್ಮಿನೇ ಆಯಿತು. ಅವ್ರಿಗೆ ನಾವು 1.70 ತಗೊಂಡಿದ್ದೆ ಜೊತೆನ, ಅದರಲ್ಲಿ 1.10 ಕಳ್ಕೊಟ್ಟೆ, 1.10 ಕಳ್ಕೊಂಡೆ ಇದು ಸರ್.
ಒಂದನೇ 1.10ಕ್ಕೆ 1,10,000. ಇದನ್ನ ಎಷ್ಟಕ್ಕೆ ತಂದ್ರಿ?
ಇದು ಅದೇ ರೇಟ್ ಹಾಕಲಿ, ಅದು ಸ್ವಲ್ಪ ಮುಂದೆ ತಗೊಂಡಿದೆ.
ಅಂದರೆ ಎರಡು ಕೂಡ ಸೇಮು. ಈಗ ನೀವೇನು ಜೊತೆ ಏನು ಹೇಳ್ತಿದ್ದೀರಾ?
ಹಾಂ, ಈಗ ನಾವು 3.80 ಹೇಳ್ತೀವಿ.
3.80. ಅಂದರೆ ಕಾಂಪಿಟೇಷನ್ ಎಲ್ಲ ಮಾಡಿದ್ದೀರಿ,
ಕಾಂಪಿಟೇಷನ್ ಮಾಡಿದೆ, ಎಲ್ಲ ತಗೋ ಮಾಡಿದ್ದೆ.
ಪ್ರೈಸ್ ಮಾಡಿದಾವೆಲ್ಲ.
ಎಲ್ಲ ಜಾತ್ರೆ.
ಯಾವ್ಯಾವ ಜಾತ್ರೆ ಮಾಡ್ತೀರಾ ನೀವು?
ಸರ್, ನಾವು ಆಲ್ರೌಂಡ್ ಎಲ್ಲ ಜಾತ್ರೆ ಮಾಡ್ತೀವಿ.
ಎಲ್ಲ ಜಾತ್ರೆ ಮಾಡ್ತೀರಾ?
ಯಾವ್ದಾದ್ರು ಜಾತ್ರೆ ಒಟ್ಟಿನಲ್ಲಿ ಚಿನ್ನ ಕೊಡ್ತಾರೆ ಅಂದ್ರೆ ಜಾತ್ರೆ.
ಅಂದರೆ ಕಾಂಪಿಟೇಷನ್ ಇರಬೇಕು ಅಲ್ಲಿ.
ಹಾಂ,
ಹಾಂ, ಕಾಂಪಿಟೇಷನ್ ಕಮಿಟಿ
ಅಂದರೆ ಅದೆಲ್ಲ ಒಂಥರ
ಕಾಂಪಿಟೇಷನ್ ಇದ್ರೆ ಮಾತ್ರ
ಇರ್ಬೇಕು ಸರ್.
ಕಮಿಟಿ ಇರಬೇಕು.
ಕಮಿಟಿ ಏನಾರು ಕೊಡಲಿ ಅವರು, ಕಮಿಟಿ ಇರಬೇಕು.
ಕಮಿಟಿ.
ಅದು ಒಂಥರ ಅದು ಎನ್ಕರೇಜ್ ಮಾಡಿದಾಗೆ.
ಎನ್ಕ್ವೈರಿ ಸರ್ ಅದು. ಅವ್ರು ಏನಾರು ಕೊಡಲಿ ಅದಲ್ಲ, ನಮ್ಮ ಕಮಿಟಿ ಇರ್ಬೇಕು.
ಹಾಂ,
ಸೊ ಅಂದರೆ ಇವಕ್ಕೆಲ್ಲ ನೀವು ಈಟಿಗೆ ಏನು ಕೊಡ್ಸಲ್ವಾ? ಅಂದರೆ ಎತ್ತು ಒಳ್ಳೆ ದನಗಳಿವು.
ಈಟೇನು ಕೊಡ್ಸಲ್ಲ. ಒಳ್ಳೆ ದನಗಳು ಇದಕ್ಕಿಂತ ಇನ್ನೂ ದೊಡ್ಡದು ಮನೇಲಿ ಆಯ್ತು ಆಲ್ರೆಡಿ ದೊಡ್ಡದು.
ಅಂದರೆ ಕರು ಹಾಕುತ್ತದು.
ಏನಿ ಏಕಲವ್ಯ ಕೊಡ್ಸಿದ್ದೀವಿ ಒಂಟಿಯ.
ಇಲ್ಲ ಸರ್, ಅದು ಒಂಟಿ
ಏಕಲವ್ಯ ಏನು ಕೊಡಿಸಿದ್ರ?
ಏಕಲವ್ಯ ಕೊಡಿಸಿ ಕರ ಹಾಕೈತೆ ಈಗ 8 ದಿನ ಆಯಿತು.
8 ದಿನ. ಅಂದರೆ ತುಂಬ ಚೆನ್ನಾಗಿ ಹುಟ್ಟಿದೆ ಕರು, ಓವರ್ ಕರು.
ಓರ್ವರ್, ಹಾಂ, ಓರ್ವರ್ ಹಾಕಿದೆ ಸೂಪರ್. ಅದು ಸೀಳಿ ಜಾತ್ರೆಗೆ ಹಾಕೊಂಡು ಬರ್ತೀವಿ ಅದನ್ನು. ಹೊಸ ಕರ ಹೊಸ ಕರ ಹೆಣ್ಣು ಸೀಳಿ ಜಾತ್ರೆಗೆ ಹಾಕೋದು.
ಅಂದರೆ ಸಿಹಳಿ ಜಾತ್ರೆಗೆ ಬರುತ್ತೆ ಅದು, ಪೂಜೆ ಮಾಡ್ಸೋಕ್ಕೆ.
ಹಾಂ, ಹೌದು,
ಅಂದರೆ ಈ ದನಗಳು ಕೂಡ ಸಿಹಳಿ ಜಾತ್ರೆಗೆ ಬರ್ತವೆ.
ಇವು ಸೀಳಿ ಜಾತ್ರೆ ಬರ್ತವೆ.
ಅಂದರೆ ಸಿಹಳಿ ಜಾತ್ರೆ ಅಂದರೆ ಹೆಣ್ಣು ದನಗಳು ಫುಲ್ ಫೇಮಸ್ಸು
ಹಾಂ, ಅಲ್ಲ ಫೇಮಸ್ ಎಣ್ಣೆಸನಲ್ಲಿ ಫೇಮಸ್ಸೇ ಅಲ್ಲಿ ಜಾಸ್ತಿ.
ಹೆಣ್ಣು ದನ ಗಂಡು ಅನ್ನಲ್ಲ, ಎಲ್ಲದಕ್ಕೂ ಜಾತ್ರೆಗೂ ಅದು ಫೇಮಸ್ ಸರ್. ಅದು ಪವರ್ಫುಲ್ ಆಗಿದೆ ದೇವರು, ಹಾಗಾಗಿ ತುಂಬ ಜನ ಸರ್.
ಫೇಮಸ್ ಅದು. ಅಲ್ಲೂ ಕೂಡ ತುಂಬ ಚೆನ್ನಾಗಿ ಸೇರ್ತವೆ. ಅಂದರೆ ಆ ಜಾತ್ರೆಯಲ್ಲಿ ತುಂಬ ಹೆಣ್ಣು ದನಗಳು ಬರ್ತವೆ ಅಂತಾರೆ.
ಸರ್ ಇವತ್ತು ಏನು ಬೇಬಿ ಒಳಗೆ ಇದೆ ಅದರಷ್ಟೇ ಬರ್ತದೆ ಸರ್ ಅಲ್ಲಿ. ಸೇಮು
ಬಟ್ ಅಲ್ಲಿ ಸ್ವಲ್ಪ ಸಣ್ಣ ಕರುಗಳು ಕಡಿಮೆ ಆಗುತ್ತೆ ಅಷ್ಟೇ, ಎಲ್ಲ ಸೇಮ್ ಬರ್ತವೆ.
ಇಲ್ಲ ಸರ್, ಸೇಮೇ
ಫೈಟ್ಗೆ ಏನಾಯ್ತಾ ದನಿನಲ್ಲಿ ಫೈಟ್ಗಳು ಫೈಟ್ ಮಾಡ್ತೀವಿ ಅನ್ನೋರು ಎಲ್ಲರೂ ಪ್ರತಿಯೊಬ್ಬರು ಬರ್ದಿರೋರು ಸೀಳಿ ಜಾತ್ರೆ ಬಂದು ಫೈಟ್ ಮಾಡ್ತಾರೆ.
ಅಲ್ಲಿಗೆ ಬಂದೇ ಬರ್ತಾರೆ, ಅಲ್ಲಿ
ಬಂದು ಬರ್ತಾರೆ. ಕೊನೆ ಪಕ್ಷ ಕಮಿಟಿ ಬರ್ದೋದ್ರು ಪೂಜೆಗಾರು ಬರ್ತಾ ಇರ್ತಾರೆ,
ಬಂದೇ ಬಂದು
ಪೂಜೆಗೆ ಬರ್ತಾರೆ.
ಪೂಜೆ ಮುಗಿಸಿ ಹೋಗ್ತಾರೆ.
ಅಂದರೆ ಅದು ಅಷ್ಟು ಪವರ್ಫುಲ್ ಜಾತ್ರೆ.
ಅಷ್ಟೊಂದು ಪವರ್ಫುಲ್ ಇದೆ ದೇವರು ಅದು.
ದೇವಸ್ಥಾನ ಕೈ ಮುಗಿಕಾರು ಬರಲೇಬೇಕಲ್ಲ. ಸೀಳಮ್ಮ ದೇವಸ್ಥಾನ ಅಂದರೆ ಅದು ಪ್ರತಿಯೊಬ್ಬರು ಬರಲೇಬೇಕು ಪೂಜೆ.
ಅಂದರೆ ಸುಮ್ಮನೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ನೋಡಿ ಸ್ನೇಹಿತರೆ, ಇವು ಹೆಣ್ಣು ದನಗಳು, ಇವರೇ ಪೇರ್ ಮಾಡಿರೋದು. ನೋಡು, ತುಂಬ ಚೆನ್ನಾಗಿದ್ದಾವೆ. ನೋಡಿ ಸ್ನೇಹಿತರೆ, ಎಷ್ಟು ಲೆಂತ್ ಇದ್ದಾವೆ ಅಂತ, ತುಂಬ ಒಳ್ಳೆ ಲೆಂತು ಸೈಜ್ ಇರೋವು. ಈ ಥರದ್ದು ಒಂದೊಂದು ಹಸು ಸಾಕೊಂಡು ಕರು ಹಾಕ್ಸಿದ್ರೆ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಯ್ತದೆ. ಸೊ ನೋಡಿ, ಯಾರಾದರೂ ಸಾಕುವಂಥವ್ರು ಈ ಥರದ್ದು ಒಂದೊಂದು ಪೇರ್ ತಗೊಂಡು ಕರು ಹಾಕ್ಸಿದ್ರು ತುಂಬ ಒಳ್ಳೆಯದು. ಇವೆಲ್ಲ ಈಗ ಎರಡಲ್ಲು, ಅಂದರೆ ಒಂದು 2.5 ವರ್ಷ ಅಷ್ಟೇ. ಇನ್ನೂ 10-20 ವರ್ಷ ಕರು ಹಾಕ್ಸ್ಬೋದು ಇದರಲ್ಲಿ. ಮನೆಗೂ ಕೂಡ ಒಳ್ಳೆ ಹಾಲಾಗುತ್ತೆ, ಹಾಲು ಬೆಣ್ಣೆ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗೆ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ.